ಹೆತ್ತ ಮಗುವನ್ನ ಬಿಟ್ಟು ತಾಯಿ ನಾಪತ್ತೆಯಾದ ಘಟನೆ ಮಾಸುವ ಮುನ್ನವೇ ಹೆತ್ತ ತಾಯಿಯೋರ್ವಳು ತನ್ನ ಮಗುವನ್ನ ಕೊಲ್ಲಲು ಪ್ರಯತ್ನಿಸಿದ್ದಾಳೆಂಬ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯ ಕನಬುರ್ಗಿ ಕೆರೆಯಲ್ಲಿ ತಾಯಿಯೋರ್ವಳು ತನ್ನ ಮೂರು ತಿಂಗಳ ಗಂಡು ಮಗುವನ್ನ ಬಿಸಾಕಿದ ಘಟನೆ ಬೆಳಕಿಗೆ ಬಂದಿದೆ. ಆದರೆ ಆ ತಾಯಿಯ ಮಾತುಗಳೇ ಬೇರೆಯಾಗಿವೆ. ನಾನು ಸೆಲ್ಫಿ ತೆಗೆದುಕೊಳ್ತಾ ಇದ್ವಿ, ಆ ವೇಳೆ ನನ್ನ ಕಣ್ಣಿಗೆ ಕತ್ತಲು ಬಂದಿತ್ತು, ಮಗುವನ್ನ ಕೆಳಗೆ ಬಿಟ್ಟೆ ಅಂತ ಹೇಳಿದ್ದಾಳೆ. ಆದ್ರೆ ಸ್ಥಳೀಯರು ಈ ಮಹಿಳೆ ಮಗುವನ್ನ ಕೊಲ್ಲಲಿಕ್ಕೆ ಇಲ್ಲಿ ಬಂದಿದ್ದು ಎಂದು ಹೇಳುತ್ತಿದ್ದಾರೆ. ಈಗಾಗಲೇ ಮಾಳಮಾರುತಿ ಪೊಲೀಸರು ತಾಯಿ ಶಾಂತ ಕರವಿನಕೊಪ್ಪ ಎಂಬ ಮೂವತ್ತೈದು ವರ್ಷದ ಈಕೆಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ನು ಈ ಕುರಿತು ಪ್ರತ್ಯಕ್ಷದರ್ಶಿಗಳು ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ತಾವು ಅಲ್ಲಿಂದ ಹೋಗಬೇಕಾದ್ರೆ ಮಹಿಳೆಯೋರ್ವಳು ತನ್ನ ಕೈಯಲ್ಲಿದ್ದ ಮಗುವನ್ನ ಕೆರೆಯ ಸಂರಕ್ಷಣೆಯನ್ನ ದಾಟಿಸಿ ಕೆಳಗೆ ಎಸೆದಿರುವುದು ಕಂಡುಬಂತು. ಕೂಡಲೇ ಕೂಗಾಡಿ ಅಲ್ಲಿರುವ ಯುವಕರನ್ನ ಸೇರಿಸಿ ಮಗುವನ್ನ ಮೇಲೆ ಎತ್ತಲಾಗಿದೆ. ಆಗ ತಾನೇ ಎಸೆದಿದ್ದರಿಂದ ಮೇಲಕ್ಕೆತ್ತಿದಾಗ ಮಗು ಜೀವಂತವಾಗಿತ್ತು. ಮಗುವನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ವಿಚಾರಣೆ ವೇಳೆ ಮಗುವಿಗೆ ಪಿಟ್ಸ್ ರೋಗ ಇತ್ತು, ಪದೇ ಪದೇ ಪಿಟ್ಸ್ ಬರ್ತಾ ಇತ್ತು. ಚಿಕಿತ್ಸೆ ಕೊಡಿಸಿದ್ರೂ ಕಡಿಮೆ ಆಗಿರ್ಲಿಲ್ಲ. ಆದ್ರಿಂದ ಮನೆಯಲ್ಲಿ ಯಾರೂ ಇಲ್ಲದಾಗ ಮಗುವನ್ನ ತಂದು ಕೆರೆಗೆ ಎಸೆದಿರುವುದಾಗಿ ಶಾಂತ ಹೇಳಿರುವುದಾಗಿ ತಿಳಿದು ಬಂದಿದೆ. ಮೊನ್ನೆಯಷ್ಟೇ ಹೆತ್ತ ತಾಯಿಯೋರ್ವಳು ಮಗುವನ್ನ ಬೆಳಗಾವಿಯ ಜಿಲ್ಲಾಸ್ಪತ್ರೆಯಲ್ಲಿ ಬಿಟ್ಟು ನಾಪತ್ತೆಯಾಗಿದ್ದಳು. ಇನ್ನು ಈ ವಾರ ಹೆತ್ತ ತಾಯಿ ಮಗುವನ್ನ ಕೆರೆಗೆ ಎಸೆದಿರುವ ಘಟನೆ ಬೆಳಕಿಗೆ ಬಂದಿದೆ.